ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದಾರೆ ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗುದಿಲ್ಲ ಅವ್ರು ಚೆನ್ನಾಗ್ ನೋಡುದಿಲ್ಲ ತಿರಸ್ಕಾರ ಮಾಡಿದ್ದಾರೆ ಯಾರು ಒಳ್ಳೆ ಆಡೋದು ಕೊಡ್ತಾರೆ ಅವ್ರು ಅಷ್ಟೇ ನೋಡಿ ಅವಾಗ ಹೇಳಿದ್ದೀವಿ ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ ಈ ದಿವಸ ಅದನ್ನು ಹೊಂದಾಣಿಕೆ ಮಾಡಿ ನಿಮ್ಮನೆ ನಿಮ್ಮನ್ನೇ ಅಂತ ಹೇಳಿದೀವಿ ಮತ್ತು ನಿಮ್ಗೆ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವರ ನಾ ಬಂದರೆ ಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ನಿಮ್ಮ ಕೇಳ್ಕೊಬೋದ್ರವ್ರು ನಾನು ಮಾಡ್ಲದಕ್ಕೆ ಇಲ್ಲೊಂದು ಎಳಕ್ಕೆ ಸೋತಿದ್ರು ಕೂಡ ಮಂತ್ರಿ ಆಗೋಗ್ತಿರ್ತದೆ ಏನು ಆಗಬಾರ್ದು ಅಂತ ಏನಿಲ್ಲ ಆದರೂ ಅವರು ಹೋಗಿ ತರಾತುರಿಯಲ್ಲಿ ಮೂರು ನಿಮಿಷ ಎರಡು ಮೂರು ಗಂಟೆ ಎರಡು ನಿಮಿಷ ತಗೊಂಡ್ರೆ ಅಬ್ಜೆಕ್ಷನ್ ಮಾಡಬಹುದು ಇತ್ತು ಆದರೆ ನಾವು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಆಗ್ತಿಲ್ಲ ಅವ್ರನ್ನೇ ಮಾಡ್ತಿದ್ದೀವಿ ಯಾಕಂದ್ರೆ ಅವ್ರ ಎಮ್ ಎಲ್ ಎ ಅವ್ರು ಒಂದೇ ಕಣದಲ್ಲಿ ಇದ್ದರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆರ್ಚನ್ ಇರ್ಲಿಲ್ಲ ಆದ್ರೂ ಕೂಡ ಅವರು ಏ ಇವಾಗ ಕೋಪ ಹೊಸ ನನಗೆ ತಿಳಿತಾ ಇಲ್ಲ ಆ ಕಡೆ ಜನ ಹೋಗ್ತಾರ ಈ ಕಡೆ ಹೋಗ್ತಾರ ಈ ಕಡೆ ಹೋಗ್ತಾರ ಅಂತ ತಿಳಿತಲ್ಲ ಅದಕ್ಕೆ ವಾಪಸ್ ತಗೊಂಡ್ ತಿಳಿದ್ರು ಅವ್ರು ಉಳಿದಿದ್ರೆ ಐವತ್ತು ನೂರ ನೂರ ಮೆಂಬರ್ ಆಗ ಅದು ಪತ್ರ ಬಂದಾಗ ಬಂದಾಗ ನೋಡೋಣ ಅದು ಮೂಡುವುದ ಅಧ್ಯಾಯ ಅದನ್ನ

ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನುಭವಿಸ್ತದೆ ಅದು ಇನ್ನೂ ನೋಡ್ಬೇಕಂದ್ರೆ ಇನ್ನು ಇಪ್ಪತ್ತೆಂಟು ಕೋರ್ಟ್ ದಲ್ಲಿದೆ ಆವಾಗಿ ನಾಲ್ಕು ರಿಸಲ್ಟ್ ಕ್ಲಿಯರ್ ಆದ್ಮೇಲೆ ಅದು ಎಂಟು ಹತ್ತು ಸ ನಂತರ ಅದಕ್ಕೆ ಸ್ಥಾನ ಆಗುತ್ತೆ ಇಪ್ಪತ್ತೆಂಟಕ್ಕಾಗಿ ಇಲ್ಲ ಅದು ಕೆಲವು ಓಟ್ಗಳನ್ನ ಬಿಟ್ಟು ಹೋಗಿದ್ದು ಅಷ್ಟೇ ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ ಸೊ ಅದೇನಂತ ಸೀರಿಯಸ್ ಮ್ಯಾಟ್ರ್ ಅಲ್ಲ ಹದಿಮೂರು ಸ್ಥಾನಗಳಿದೆ அவகாச இதுக்கு அவகாசேன புறாவில் புறாவில் ಹೊಟ್ಟಿದ್ದಾರೆ ಎಫ್ ಆಗಿಲ್ಲ ಒಂದು ದೂರ ಕೊಟ್ಟಿದ್ದಾರೆ ಅಷ್ಟೇ ಅದಕ್ಕೆ ಅದು ಅವ್ರು ಹೇಳುವಂಥದಕ್ಕೆ ಯಾವುದೂ ಪುರಾವೆ ಇಲ್ಲ ಅದು ಅದರಿಂದ ಕಾನೂನು ಹೋರಾಟ ಮಾಡಲಿಕ್ಕೆ ಅವಕಾಶ ಇದೆ ಅವ್ರು ಹೇಳಿ ಒಂದ್ಲೇ ಆಗಿದೆ ಎಲ್ಲರೂ ಕೂಡಿ ಯಾರು ಒಮ್ಮಂತ ಮಾಡ್ತಾರೋ ಅವ್ರು ಮಾಡ್ತಾರೆ ಅವ್ರ ಅಮ್ಮಂಗದ ಹದಿಮೂರು ಜನ ಕೂಡಿ ಮಾಡ್ತಾರೆ ಅದೇ ಅಲ್ಲಿ ಅವರೆಲ್ಲ ಚರ್ಚೆ ಮಾಡಲಿ ಆ ಹದಿಮೂರು ಜನ ಕೂತು ಯಾರಿಗೆ ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಂಡಿ ಓಕೆ ಥ್ಯಾಂಕ್ ಯು ಇಲ್ಲ ನೋಡೋ ಅದು ಹದಿಮೂರು ಜನಕ್ಕೆ ಬಿಟ್ಟದವ್ರಿ ಯಾರಿಗ ಆಯ್ಕೆ ಮಾಡ್ತಾರೆ ಅವ್ರಿಗೂ ಥ್ಯಾಂಕ್ ಯು